ಇಡೀ ಕೋಟಿ ಜನಗಳಿಗೆ ಇವತ್ತು ನಾನು ನನ್ನ ಒಂದು ಧನ್ಯವಾದ ಅರ್ಪಿಸ್ತೇನೆ. ಏನಂದ್ರೆ ಇಡೀ ಕೋಟಿ ಜನ ಇವತ್ತು ನನ್ನ ಮಗಳ, ನಾನು ಒಂದು ಜನ್ಮ ಕೊಟ್ಟ ತಾಯಿಯಾದರೂ ಇವತ್ತು ಕೋಟಿ ಜನಕ್ಕೆ ಅವಳು ದೇವತೆಯಾಗಿ ಅವರನ್ನು ಎಬ್ಬಿಸುತ್ತಾ ಇಡೀ ಆದಂತ ಅತ್ಯಾಚಾರಿಗಳಿಗೆ ಇವತ್ತು ಶಿಕ್ಷೆ ಆಗುವಂತ ಒಂದು ಅವಳೊಂದು ಇವತ್ತು ನ್ಯಾಯ ಕೊಡಿಸುವ ಮೂಲಕ ಅವಳು ಮುಂದೆ ಬರ್ತಿದ್ದಾಳೆ ಅಂದ್ರೆ ಒಂದು ದೇವತೆಯಾಗಿ ಒಂದು ನೆಲೆಸಿದಾಳೆ ಅನ್ನುವಂಥ ನನ್ನ ಮಗಳಿಗೆ ನಾನು ಇಡೀ ದೇಶದ ಜನಗಳಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. ಇವಾಗ ನಾವು ಹದಿಮೂರು ವರ್ಷದಿಂದಲೇ ನೋಡ್ತಾ ಇದ್ದೀವಿ ಅವಳ ಶಕ್ತಿ ಏನು, ಏನಾಗ್ತಿದೆ ಅನ್ನುವಂಥ ಎಲ್ರಿಗೂ ಗೊತ್ತಿದೆ. ಇವಾಗ ಕೋಟಿ ಕೋಟಿ ಜನಗಳಿಗೆ ಗೊತ್ತಿದೆ ಸೌಜನ್ಯ ಶಕ್ತಿ ಏನಂತ ಎಲ್ರಿಗೂ ಗೊತ್ತಿದೆ. ಯಾಕಂದ್ರೆ ಇಷ್ಟು ಮಕ್ಕಳಿಗೆ ನನ್ನ ಮಗಳೇ ಇವತ್ತು ಪ್ರೇರಣೆ. ಅಂದ್ರೆ ನಾನು ಆ ಮಗುವಿಗೆ ಒಂದು ಜನ್ಮ ಕೊಟ್ಟಿದ್ದೆ ನನ್ನ ಹೊಟ್ಟೆಯಿಂದ, ಅದು ನಾನು ಇವತ್ತು ತೃಪ್ತಿ ಪಡ್ತಾ ಇದ್ದೇನೆ. ಅಲ್ಲಿ ಆದಂತ ಮಕ್ಕಳಿಗೆ ನ್ಯಾಯ ಸಿಕ್ಕಿದ್ರೆ ನನ್ನ ಮಗಳಿಗೆ ನ್ಯಾಯ ಖಂಡಿತ ಸಿಗುತ್ತೆ ಅನ್ನುವಂಥ ನಾನು ಭರವಸೆಯಲ್ಲಿದ್ದೇನೆ. ಯಾಕೆಂದ್ರೆ ನಾನು ಹದಿಮೂರು ವರ್ಷದಿಂದ ಕೂಡ ನಾನು ನನ್ನ ಮಗಳಿಗೋಸ್ಕರ ನ್ಯಾಯ ಕೇಳ್ತಿಲ್ಲ. ಅಲ್ಲಿ ಆದಂತ ಮಕ್ಕಳಿಗೆ ನ್ಯಾಯ ಸಿಗಬೇಕು, ಆ ಮಕ್ಕಳಿಗೆ ನ್ಯಾಯ ಸಿಗದೆ ನನ್ನ ಮಗಳಿಗೆ ನ್ಯಾಯ ಸಿಕ್ಕಿದಂಗೆ. ನ್ಯಾಯ ಸಿಕ್ಕಿದ್ರೆ ನನ್ನಂತ ಸಂತೋಷ ಪಡೋ ತಾಯಿ ಬೇರೆ ಯಾರೂ ಇಲ್ಲ ಸರ್. ಹದಿಮೂರು ವರ್ಷದಿಂದ ನಮ್ಮ ಮಗಳನ್ನೇ ನೆನಪಿಸ್ಕೊಂಡು ಅದನ್ನೇ ಮಾತಾಡ್ತಾ ಇದ್ದಾರೆ. ಇವಾಗ ಸೌಜನ್ಯನೇ ಪ್ರೇರಣೆ, ಸೌಜನ್ಯದಿಂದ ಇಷ್ಟೆಲ್ಲ ತನಿಖೆ ಆಗ್ತಿದೆ ಅನ್ನೋದು ತುಂಬ ಜನ ತುಂಬ ಜನಗಳ ಪ್ರಾರ್ಥನೆ ಕೂಡ ಆಗ್ತಾ ಉಂಟು. ಸೌಜನ್ಯದಿಂದಲೇ ಇವತ್ತು ನ್ಯಾಯ ಸಿಗಬೇಕು, ಅವಳಿಂದಲೇ ಇಷ್ಟು ಆದ ಅತ್ಯಾಚಾರಿಗಳಿಗೆ ಇಲ್ಲಿ ಆದಂಥ ಎಲ್ರಿಗೂ ನ್ಯಾಯ ಸಿಗಬೇಕನ್ನುವಂಥದ್ದು ಎಲ್ಲ ಜನಗಳ, ಯಾವ ಜಾತಿ ಮತ್ತು ಯಾವುದು ನಾವು ಮಾತಾಡಲ್ಲ, ಎಲ್ಲ ಜಾತಿಯವರು ಕೂಡ ಒಟ್ಟು ಸೇರಿ ಇವತ್ತು ಪ್ರಾರ್ಥನೆ ಮಾಡ್ತಿದ್ದೇನೆ. ಯಾಕಂದರೆ ಸೌಜನ್ಯ ಯಾರು ಕೂಡ ಮರ್ತಿಲ್ಲ. ಹೊಸತು ಹೊಸತು ಜನಗಳು ಕೂಡ ಇವತ್ತು ಸೌಜನ್ಯದೇ ಒಂದು ನೆನೆಸ್ಕೊಂಡು ಅಷ್ಟು ದೂರದಿಂದ ನಮ್ಮ ಮನೆಗೆ ಇವಾಗ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಜನ ಬರ್ತಾ ಇರ್ತಾರೆ. ಸೌಜನ್ಯ ಒಂದು ಪೂಜೆ ಮಾಡಿಕೊಂಡು ಅವ್ರ ಹತ್ರ ಬೇಡ್ಕೊಂಡು ಎಲ್ಲಿ ದೇವಸ್ಥಾನಕ್ಕೆ ಹೋದ್ರು ಕೂಡ ಪ್ರಾರ್ಥನೆ ಕೂಡ ಸೌಜನ್ಯಕ್ಕೋಸ್ಕರನೇ ಪ್ರಾರ್ಥನೆ ಮಾಡಿ ಆ ಮಗುವಿಗೊಂದು ನ್ಯಾಯ ಸಿಗಿಲ್ಲ ಅನ್ನುವಂಥದ್ದು ಎಲ್ಲರೂ ಕೂಡ ಸೌಜನ್ಯನೇ ನೆನೆಸ್ಕೊಂಡು ಇರ್ತಾರೆ.
ಹೀಗೆ ಈ ಇಂತಹ ಪ್ರಕರಣ ಎಲ್ಲ ನಡೀತಿರುವಾಗ ನಿಮ್ಮ ಮಗಳು ನಿಮಗೆ ಹೇಗೆ ನೆನಪಾಗ್ತಾಳೆ?
ಅಂದರೆ ನನ್ನ ಮಗಳನ್ನು ಮರೀಲಿಕ್ಕೆ ನನ್ನಿಂದ ಸಾಧ್ಯನೇ ಇಲ್ಲ. ಏಕೆಂದರೆ ನಾವು ಒಂಬತ್ತು ತಿಂಗಳು ಹೊತ್ತು ಹತ್ತು ತಿಂಗಳು ಸಾಕಿದ ಆ ಮಗುವನ್ನು ಇವತ್ತು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಏಕೆಂದರೆ ಆ ನೆನಪು ನಾನು ಮರಿಬೇಕಾದ್ರೆ ನನ್ನ ಸಾವು ನನಗೆ ಬರಬೇಕು, ಅಷ್ಟು ಮಾತ್ರ ಮರೀಲಿಕ್ಕೆ ಸಾಧ್ಯ. ಇವಾಗ ನನ್ನ ಮಗು ಆದ ನೋವು ನನಗೆ ಇವಾಗ ಗೊತ್ತು. ಏಕೆಂದರೆ ಆ ಮಕ್ಕಳಿಗೆ ಕೂಡ ಇದೇ ರೀತಿಯಲ್ಲಿ ನೋವು ಪಟ್ಟು ಎಷ್ಟು ಚಿತ್ರಹಿಂಸೆ ಮಾಡಿ ಸಾಯಿಸಿದ್ದಾರೆ ಅನ್ನುವಂಥದ್ದು ಇವಾಗ ನನಗೆ ತಿಳಿತದೆ. ಯಾಕಂದರೆ ನನ್ನ ಮಗು ಎಷ್ಟು ಚಿತ್ರಹಿಂಸೆ ಮಾಡಿ ಒಂದು ಅಣ್ಣನನ್ನು ಬಚಾವು ಮಾಡಿ ಕಾಪಾಡಿ ಏ ಮುಟ್ಟಬೇಡಿ ಅನ್ನುವಂಥದ್ದು ತುಂಬ ಒಂದು ಕಣ್ಣೀರಿನಲ್ಲಿ ಬೇಡ್ಕೊಂಡಿರುವ ಮಗಿರ್ಬೋದು. ಅದಕ್ಕಿಂತ ಅಂದರೆ ನಾನು ಮಗಳನ್ನು ಅದೇ ರೀತಿ ದಿನ ಪೂರ್ತಿ ಆಗುವಾಗ ಮಗಳನ್ನೇ ನೆನೆಸ್ಕೊಂಡು ಇವಾಗ ನಾವೊಂದು ಮನೆಯ ಸುತ್ತಮುತ್ತ ಸೌಜನ್ಯ ಫೋಟೋ ಇಟ್ಟಿದ್ದೀವಿ. ಯಾಕಂದ್ರೆ ನಾವು ಮರಿಬಾರ್ದು, ನಮ್ಮ ಮಗಳನ್ನ ನಾನು ಮರಿಬಾರ್ದು ಅನ್ನೋದು ಮುಖ ನೋಡಿ ನನಗೆ, ನಾನು ಒಬ್ಬಳೇ ಇದ್ರೆ ನನಗೆ ನೆನಪಾಗಿದೆ ನನ್ನ ಮಗಳು ಯಾವ ರೀತಿ ನೋವು ತಿನ್ಬರುದು ಪಾಪ, ಯಾವ ರೀತಿಯಲ್ಲಿ ಒಂದು ಪ್ರಾಣ ಬಿಟ್ಟಿರ್ಬೋದು ಅನ್ನೋದು ನಾನು ದಿನಪ್ರತಿ ನೆನೆಸ್ಕೊಳ್ತೇನೆ.
ಈ ಹದಿಮೂರು ವರ್ಷಗಳ ಬಳಿಕವೂ ಕೂಡ ನಿಮ್ಮ ಮಗಳಿಗೆ ನ್ಯಾಯ ಸಿಕ್ಕುತ್ತೆ ಅಂತ ನಿಮಗೆ ಅನಿಸುತ್ತಾ?
ಖಂಡಿತ ಒಂದು ದಿವಸ ಆದರೂ ದೇವರು ಕಣ್ಣು ಬಿಟ್ಟೇ ಬಿಡ್ತಾರೆ ಅನ್ನುವಂಥದ್ದು ನಮಗೆ ನಂಬಿಕೆ ಇತ್ತು. ಏಕೆಂದರೆ ನಾವು ಯಾರಿಗೂ ಕೂಡ ಅನ್ಯಾಯ ಮಾಡಲಿಕ್ಕೆ ಹೋಗಿಲ್ಲ, ನಮಗೆ ನ್ಯಾಯ ಬೇಕಷ್ಟೇ ಕೇಳ್ತಾ ಇದ್ದೀವಿ. ಅದಕ್ಕೋಸ್ಕರ ನಮಗೆ ನ್ಯಾಯ ಸಿಗುತ್ತೆ, ದೇವರು ಇದ್ದಾರೆ ಅನ್ನುವಂಥದ್ದು ಎಲ್ಲ ದೇವರ ಹತ್ರ ಕೂಡ ನಾವು ಪ್ರಾರ್ಥನೆ ಮಾಡಿದ್ದೀವಿ. ಖಂಡಿತ ನ್ಯಾಯ ಸಿಗುತ್ತೆ. ಕಾಣೋ ಪ್ರಕಾರ ನ್ಯಾಯ ಸಿಗದಿದ್ದರೂ ಜನಗಳಿಂದ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ನಾನು ಜನಗಳ ಮೇಲೆ ನಂಬಿಕೆ ಇಟ್ಟಿದ್ದೇನೆ.